ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಕೆಲವರಿಗಂತೂ ನನ್ನ ವಿಡಿಯೋದ ಟೈಟಲ್ ನೋಡಿ ಗೊತ್ತಾಗಿರ್ಬೋದು. ಹಾಗೆ ಇನ್ನು ಕೆಲವರಿಗೂ ನಮ್ಮ ಒಂದು ಕ್ಯಾಂಟೀನ್ನ ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಆ ವಿಡಿಯೋವನ್ನು ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಹಾಗೆ ಗೊತ್ತಿಲ್ಲದವರಿಗೆ ಗೊತ್ತಾಗ್ಲಿ ಅಂತ ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಏನಪ್ಪ ವಿಷಯ ಅಂದ್ರೆ, ನಮ್ದು ಒಂದು ಸಣ್ಣ ಒಂದು ಹೋಟೆಲ್ ಇದೆ. ಹೋಟೆಲ್ ಅಂತ ಹೇಳಿದ್ರೆ ತುಂಬಾ ದೊಡ್ಡದಾಗ್ಬೋದು, ಆದ್ರೆ ಇದು ನಮ್ಮದು ಸಣ್ಣ ಒಂದು ಕ್ಯಾಂಟೀನ್ ಅಂತಾನೆ ಹೇಳ್ಬೋದು. ನಾಲ್ಕು ಟೇಬಲ್ ಇದ್ದು ಇಪ್ಪತ್ತು ಜನ ಆರಾಮಾಗಿ ಕೂತ್ಕೊಂಡು ಊಟ ಮಾಡಬಲ್ಲಂತಹ ಒಂದು ಸಣ್ಣ ಕ್ಯಾಂಟೀನ್ ನಮ್ಮದು. ಒಂದು ರೂಮ್ ಎಷ್ಟು ದೊಡ್ಡದಿರ್ತದೆ ನೋಡಿ, ಅಷ್ಟೇ ದೊಡ್ಡದಿದೆ ನಮ್ಮ ಕ್ಯಾಂಟೀನ್. ಸೊ ಇಲ್ಲಿ ನಾವು ಐದು ಜನ ಒಟ್ಟಿಗೆ ಕೆಲಸ ಮಾಡುವವರು. ಅಂದ್ರೆ ನಾನು, ನನ್ನ ಯಜಮಾನ್ರು, ಮತ್ತೆ ಒಬ್ಬರು ಅಡಿಗೆ ಅವರಿದ್ದಾರೆ, ಮತ್ತೆ ಸಪ್ಲೈ ಕ್ಲೀನಿಂಗ್ ಅಂತ ಹೇಳಿ ಒಂದು ಒಬ್ಬರು ಇದ್ದಾರೆ, ಮತ್ತೆ ಪಾತ್ರೆ ತೊಳಿಲಿಕ್ಕೆ ಒಬ್ಬರು ಹೆಂಗಸಿದ್ದಾರೆ. ಹೀಗೆ ನಾವೆಲ್ಲರೂ ಸೇರಿ ಐದು ಜನ ಇಲ್ಲಿ ಕೆಲಸ ಮಾಡುವವರು. ನಾನಂತೂ ಪಾರ್ಟ್ ಟೈಮ್, ಅಂದ್ರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಒಮ್ಮೊಮ್ಮೆ ನಾಲ್ಕು ಗಂಟೆಗೆ ಬರ್ತೇನೆ, ಇಲ್ಲಾಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ರಾತ್ರಿ ಏಳು ಗಂಟೆ ತನಕ ಅಲ್ಲಿ ಇರ್ತೇನೆ ನಾನು. ಮತ್ತೆ ಎಲ್ಲ ನಮ್ಮ ಯಜಮಾನ್ರೆ ಅಲ್ಲಿ ಹೋಟ್ಲಲ್ಲಿ ನೋಡ್ಕೊಳ್ಳುವಂಥದ್ದು. ಆ ಸುದ್ದಿ ನ್ಯೂಸ್ ಚಾನೆಲ್ ಅವರೊಬ್ರು ಅಲ್ಲಿ ವಿಡಿಯೋಗ್ರಾಫರ್ ಒಬ್ರು ಇದ್ದಾರೆ. ಅವರು ಊಟಕ್ಕೆ ಅಂತ ಬರ್ತಾ ಇದ್ರು. ಊಟ ಮಾಡ್ಲಿಕ್ಕೆ ಮತ್ತೆ ಬೆಳಿಗ್ಗೆ ತಿಂಡಿಗೆ, ಸಂಜೆ ಕಾಫಿ ತಿಂಡಿ ಎಲ್ಲ ಕುಡ್ದು ಹೋಗುವವರು. ಹೀಗೆ ಅವರು ನಮ್ಮ ಒಂದು, ನಾವು ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡಿ ಅವರನ್ನ ಟ್ರೀಟ್ ಮಾಡ್ತೇವೆ ಅಲ್ವಾ, ಅದೆಲ್ಲ ಅವರಿಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಹಾಗೆ ಶುಚಿ ರುಚಿಯಾದ ಆಹಾರವನ್ನ ನಾವು ತಯಾರು ಮಾಡಿ, ಅಂದ್ರೆ ಮನೆಯಲ್ಲಿ ಯಾವ ರೀತಿ ನಾವು ಪ್ರಿಪೇರ್ ಮಾಡ್ತೇವೆ ನೋಡಿ, ತುಂಬಾ ಪ್ರೀತಿಯಿಂದ ಮಾಡ್ತೇವೆ, ಹಾಗೆ ಪ್ರೀತಿಯಿಂದ ಬಡಿಸ್ತೇವೆ. ಹಾಗೆ ಅಷ್ಟೇ ಆರೋ ಹೆಲ್ದಿ ಆಗಿರುವಂತ ಫುಡ್ ಅನ್ನು ಮಾಡಿ ನಾವು ಮನೆಯವರಿಗೆ ಬಡಿಸ್ತೇವೆ ಅಲ್ವಾ. ಹಾಗೆ ನಾವು ಹೋಟ್ಲಲ್ಲಿ ಕೂಡ ನಮ್ಮ ಕ್ಯಾಂಟೀನ್ ಏನಿದೆ, ಕ್ಯಾಂಟೀನ್ ಅಲ್ಲಿ ಕೂಡ ನಾವು ಹಾಗೆ ಶುಚಿ ರುಚಿಯಾದ ಆಹಾರವನ್ನ ಜನರಿಗೆ ಉಣಬಡಿಸಬೇಕು, ಜನರಿಗೆ ಒಂದು ಪ್ರೀತಿಯಿಂದ ಉಣಬಡಿಸಿದಂತಹ ಒಂದು ಭಾಗ್ಯನೂ ನಮಗೆ ಸಿಗ್ಬೇಕು ಅಂತ ನಾವು ಅನ್ಕೋತಾ ಇದ್ವಿ. ಹಾಗೆ ಒಂದು ಸಣ್ಣದಾಗಿ ಕ್ಯಾಂಟೀನ್ ಮಾಡ್ಕೊಂಡು ಅದರಲ್ಲಿ ನಾನು ನಮ್ಮ ಯಜಮಾನರು ಇಬ್ಬರು ದುಡಿತಾ ಇದ್ದೇವೆ. ಹಾಗೆ ಅವರು ಬಂದ ಕ್ಷಣ ಯಾವ ತರ ಇತ್ತು, ಹಾಗೆ ಅವರ ವಿಡಿಯೋದಿಂದ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅನ್ನ ತೆಗೆದು ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ ನೀವು.
ಚಟ್ನಿ ಅಂತೂ ಪುತ್ತೂರಿನಲ್ಲಿ ಪ್ರಖ್ಯಾತಿ ಪಡೆದಿದೆ. ಅಷ್ಟು ಒಳ್ಳೆ ಚಟ್ನಿ ಮಾಡಿ ಊಟ ಕೊಡ್ತಾರೆ.
ಶ್ರೀದೇವಿ ಕ್ಯಾಂಟೀನ್ ಅಂದರೆ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ಶ್ರೀಮಂತರಿಗೆ ಸಮೇತ ಬೇಕಾಗುವಂಥ ಒಂದು ಹೋಟ್ಲ್ ಅದು.
ನಾನು ಯಾವಾಗಲೂ ಇಲ್ಲಿಗೆ ಊಟ ಮಾಡಲಿಕ್ಕೆ ಬರೋದು. ಹೇಗೆ ಆಗ್ತದೆ ಅಂದರೆ ಒಂದು ಮನೆ ಊಟದ ಹಾಗೆ ಆಗ್ತದೆ. ಹಾಗೆ ಶುಚಿ ರುಚಿಯಾದಂಥ ಒಂದು ಊಟವನ್ನು ಕಡಿಮೆ ದರದಲ್ಲಿ, ಕೈಗೆಟಕುವ ದರದಲ್ಲಿ ಇವರು ಕೊಡ್ತಾ ಇದ್ದಾರೆ. ಅವರು ಕೂಡ ಬಹಳಷ್ಟು ನಯ ವಿನಯತೆ ವಿನಯತೆಯಿಂದ ನಮಗೆ ಸತ್ಕರಿಸ್ತಾರೆ.
ಪುತ್ತೂರಿನಲ್ಲಿ ತುಂಬಾನೇ ಗಂಜಿ ಊಟ ಸಿಗುವಂತಹ ಹೋಟೆಲ್ ಇದೆ. ಆದ್ರೆ ಇವತ್ತು ನಾನು ನಿಮ್ಗೆ ತುಂಬಾನೇ ಹೈಜಿನಿಕ್ ಆಗಿರುವಂತಹ ಗಂಜಿ ಊಟ ಇರುವಂತಹ ಹೋಟೆಲ್ಗೆ ಕರ್ಕೊಂಡು ಬಂದಿದ್ದೇನೆ. ಎಸ್, ಇದಿರುವಂತದ್ದು ಪುತ್ತೂರಿನ ಕೋರ್ಟ್ ರಸ್ತೆಯ ಪುತ್ತೂರು ಸೆಂಟರ್ ಬಿಲ್ಡಿಂಗ್ನ ನೆಲ ಮಹಡಿಯಲ್ಲಿ ಶ್ರೀದೇವಿ ಹೋಟೆಲ್ ಕಾರ್ಯಾಚರಿಸ್ತಾ ಇದೆ. ಸುಮಾರು ವರ್ಷಗಳಿಂದ ಈ ಹೋಟೆಲ್ ಒಂದು ಇರುವಂತದ್ದು. ತುಂಬಾನೇ ಗ್ರಾಹಕರು ಇಲ್ಲಿಗೆ ಬರ್ತಾರೆ. ಮಧ್ಯಾಹ್ನದ ಹೊತ್ತಾಯಿತು ಅಂತ ಹೇಳಿದ್ರೆ ತುಂಬಾನೇ ಬ್ಯುಸಿ ಆಗಿರುತ್ತೆ. ಅಷ್ಟೊಂದು ಗ್ರಾಹಕರು ಇಲ್ಲಿಗೆ ಬರ್ತಾರೆ. ಬಿಸಿ ಬಿಸಿ ಆಗಿರುವಂತಹ ಗಂಜಿ ಊಟವನ್ನ ಸವಿತಾರೆ. ಗಂಜಿ ಊಟದ ಜೊತೆಗೆ ಟೀ, ತಿಂಡಿ, ಕಾಫಿ ಜೊತೆಗೆ ಫ್ರೆಶ್ ಜ್ಯೂಸ್ ಕೂಡ ಇಲ್ಲಿ ಸಿಗುತ್ತೆ. ಹಾಗಾದ್ರೆ ಬನ್ನಿ, ಒಂದಿಷ್ಟು ಅವರ ವಿಚಾರಗಳನ್ನ ಮಾತಾಡೋಣ, ಅದರ ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ ಗಂಜಿ ಊಟವನ್ನ ಟೇಸ್ಟ್ ಮಾಡೋಣ. ವೀಕ್ಷಕರೇ, ಶ್ರೀದೇವಿ ಹೋಟೆಲ್ನ ರೂವಾರಿಗಳು ಅಂತ ಹೇಳಿದ್ರೆ ಕರುಣಾಕರ ಕರ್ಕೇರ ಮತ್ತು ಸುಮಲತಾ ದಂಪತಿಗಳು. ಸುಮಲತಾ ಮೇಡಮ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇಲ್ಲಿ ಕ್ಯಾಶಿಗೆ ಅಂತ ಬರುವುದು. ಮತ್ತು ನಮ್ಮ ಯಜಮಾನ್ರು ಇಲ್ಲಿ ನೋಡ್ಕೊಳ್ಳೋದೆಲ್ಲ ಹೋಟ್ಲ್ನ ಎಲ್ಲ ಇದು. ಅಂದರೆ ಅವರು ಮಾತು ಕಮ್ಮಿ, ಕೆಲಸ ಜಾಸ್ತಿ. ಹಾಗೆ ಅದು ಇವಾಗ ನಾವು ನೋಡಿದ್ರಲ್ವ, ಮಾತಾಡೋದು ಕಮ್ಮಿ, ಕೆಲಸ ಅಂದರೆ ಬಂದವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ಬೇಕು ಅಂತ ನಮ್ಮದೊಂದು ಆಸೆ. ಜ್ಯುವೆಲ್ರಿ ಶೋರೂಮಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಗೆ ನಮ್ಮದು ಅಡಿಕೆ ತೋಟ ಇದೆ, ಅಡಿಕೆ ತೋಟದಲ್ಲಿ ಕೆಲಸ ಮಾಡಿಕೊಂಡಿದ್ದೆವು ಇಬ್ಬರು ಕೂಡ ನಾವು. ಹಾಗೆ ನನ್ನ ಯಜಮಾನರಿಗೆ ಅದೇ ಹೋಟೆಲ್ ಫೀಲ್ಡಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಹಾಗೆ ಇದೊಂದು ನಮಗೆ ಸಿಗೋ ಭಾಗ್ಯ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಸಿಕ್ಕಿತ್ತು. ಆನಂತರ ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಆದರೆ ಐವತ್ತು ರೂಪಾಯಿಗೆ ಯಾರಿಗೂ ಬೇಜಾರಾಗಬಾರ್ದು ಅಂತೇಳಿ ನಾವು ಹೊಟ್ಟೆ ತುಂಬ ಊಟ ಹಾಕ್ತಾ ಇದ್ದೇವೆ. ಅಂದರೆ ಎಕ್ಸ್ಟ್ರಾ ರೈಸಿಗೆ ಕೆಲವರು ಚಾರ್ಜ್ ಮಾಡ್ತಾರೆ. ನಮ್ಮದು ಎಕ್ಸ್ಟ್ರಾ ರೈಸ್ ಆಗಲಿ ಯಾವುದಕ್ಕೂ ಚಾರ್ಜ್ ಇಲ್ಲ. ಹೊಟ್ಟೆ ತುಂಬ ಊಟ, ಎಷ್ಟು ಊಟ ಮಾಡ್ತಾರೆ ಅಷ್ಟು. ಮೆಣಸು ಬಜ್ಜಿ ಆಗಿರ್ಬೋದು, ಮತ್ತು ಮೊಸರು ಮಜ್ಜಿಗೆ ಆಗಿರ್ಬೋದು, ಯಾವುದು ಅವರು ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಅವರನ್ನು ಇಲ್ಲಿಂದ ಹೋಗಬೇಕಾದ್ರೆ ಅವರು ಖುಷಿಯಿಂದ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದೇವೆ. ಹಾಗೆ ವೀಕ್ಷಕರಿಗೆ ನಾನು ಹೇಳೋದು ಏನಪ್ಪ ಅಂತ ಹೇಳಿದರೆ, ನಾವು ಶುಚಿ ರುಚಿಯಾಗಿ ಇಲ್ಲಿ ಆಹಾರವನ್ನು ತಯಾರು ಮಾಡಿ ನಿಮಗೆ ಉಣಬಡಿಸ್ಲಿಕ್ಕೆ ಬಡಿಸುವಂತಹದ್ದು ನಮ್ಮದೊಂದು ಆಸೆ. ಹಾಗೆ ನೀವು ಕೂಡ ಇಲ್ಲಿ ಬಂದು ನಮ್ಮ ರುಚಿಕರವಾದ ಆಹಾರವನ್ನು ಸವಿದು ನಮ್ಮನ್ನು ಆಶೀರ್ವದಿಸಿ ಹೋಗಿ ಅಂತ ನಾನು ಕೇಳ್ಕೊತೇನೆ.
Thank you madam, thank you. ಇನ್ನಷ್ಟು ಸಕ್ಸಸ್ ಆಗಲಿ ಅಂತ ನಾವು ಆಶಿಸ್ತೀವಿ.
ನಮ್ಮ ಉದ್ದೇಶ ಅಂದರೆ ಬಂದವರು ಚೆನ್ನಾಗಿ ಊಟ ಮಾಡಿ ಹೋಗ್ಬೇಕು ಇಲ್ಲಿಂದ ಅಷ್ಟೇ. ಅದು ನಮ್ಮ ಒಂದು ಸೇವೆನೇ. ಮತ್ತು ಯಾರಾದರೂ ಪಾಪದಲ್ಲೆಲ್ಲ ಬಂದರೆ ನಾವು ಕೊಡುವುದೇ, ನಾವು ದುಡ್ಡಿಗೆ ಇದು ಮಾಡಲಿಕ್ಕಿಲ್ಲ. ಆದರೆ ನಮಗೆ ಒಂದು ಕೆಲಸ ಆಗ್ತದೆ, ಬಂದವರು ಒಂದು ಊಟ ಬಡಿಸುವಂಥ ಇದು ಕೂಡ ನಮಗೆ ಆಗ್ತದೆ. ಮುಂಚೆ ಎಲ್ಲ ಅನ್ನ ಬಡಿಸುವಷ್ಟು ನಮಗೆ ಒಳ್ಳೇದಂತ ಹೇಳಿದ್ರಲ್ಲ, ಅದು ನಮ್ಮದು ಇದು. ಹಾಗೆ
ಓಕೆ ಸರ್, ಹಾಗೇನೆ ಏನೆಲ್ಲ ತಿಂಡಿ ಸಿಗುತ್ತೆ ಅಂತ?
ಇಲ್ಲಿಯ ಇಲ್ಲೀಗ ಪಲಾವು, ಪೂರಿ ಬಜ್ಜಿ, ಪುಂಡಿಗಸಿ, ಸೇಮಿಗೆ, ಇಡ್ಲಿ, ಸೇಮಿಗೆ ರಸಾಯನ ಉಂಟು, ಸಾಂಬಾರು ಅದಕ್ಕೆ, ಮತ್ತು ಹೆಸರುಂಟು, ಅವಲಕ್ಕಿ ಮೊಸರು, ಹಾಗೆ ಮತ್ತು ಸೀರೆ ಉಂಟು, ಕಳ್ತಪ್ಪು ಉಂಟು, ಬನ್ಸ್ ಮಾಡಲ್ಲ. ನೀವು ಬಂದದ್ದು ನಮ್ಮ ಭಾಗ್ಯ. ಯಾವಾಗಲೂ ಬರ್ತೀರಿ ಅಂತ ನನಗೆ ನಮ್ಮ ಆಸೆ, ಬಯಸುವುದು ನಾವು. ಹಾಗೆ ಮತ್ತು ಒಮ್ಮೆ ಬಂದವರು ಮತ್ತೆ ಬರ್ತಾರೆ ಇಲ್ಲಿಗೆ, ನಾವು ಮಾತನಾಡಿಸಿ ಅವರನ್ನು ಅಷ್ಟು ಇದು ಮಾಡ್ತೇವೆ. ಹಾಗೆ
ಎರಡು ವರ್ಷ ಆಯ್ತು ಈ ಹೋಟೆಲನ್ನ ಮಾಡಿ ಅಲ್ಲ, ಅದಕ್ಕಿಂತ ಮುಂಚೆ ಏನ್ ಮಾಡ್ಕೊಂಡಿದ್ರಿ?
ಮುಂಚೆ ನಾನು ಫಸ್ಟ್ ಸಾಲ ಬಿಟ್ಟ ಕೂಡ ಕೃಷಿ ಮಾಡಿದ್ದು. ಕೃಷಿ ಮಾಡಿ ಆದಮೇಲೆ ಫಾರಿನ್ಗೆ ಹೋದೆ. ಮೂರು ವರ್ಷ ಗಲ್ಫಲ್ಲಿದ್ದೆ. ಗಲ್ಫಲ್ಲಿ ಬಂದು ಬೆಳ್ಳಾರಲ್ಲಿ ಹೋಟ್ಲ್ ಮಾಡಿದೆ. ಅಲ್ಲಿ ಮದುವೆ ಫಿಕ್ಸ್ ಆಯಿತು ನಮಗೆ. ಮದುವೆ ಫಿಕ್ಸ್ ಆದಮೇಲೆ ಮತ್ತೆ ಮನೇಲಿ ಕೃಷಿ ಉಂಟಲ್ಲ, ಹಾಗೆ ನಾನು ಸೀದಾ ವಾಪಸ್ ಮನೆಗೆ ಬಂದೆ. ಒಂದು ಎರಡು ವರ್ಷ ವಾಪಸ್ ಕೃಷಿ ಮಾಡಿದೆ, ಎರಡು ಮೂರು ವರ್ಷ. ಮತ್ತು ಈ ನಮ್ಮದು ಅಕ್ಷಯ ಫಾರ್ಮ್ ಅಂತ ಉಂಟು, ಅದರಲ್ಲಿ ಎಂಟೂವರೆ ವರ್ಷ ನಾನು ಕ್ಯಾಶರ್ ಆಗಿದ್ದೆ. ಪಿರ ಅದನ್ನು ಬಿಟ್ಟು ಪಿರ ವಾಪಸ್ ಕೃಷಿ ಮಾಡಿದೆ. ಸಣ್ಣ ಸಣ್ಣ ಗಿಡ ಎಲ್ಲ ಉಂಟು ನಮ್ಮದು ಬೆಟ್ಟಂಪಾಡಿಯಲ್ಲಿ ಮಾರ್ಗ ಬದಿಯಲ್ಲಿ. ಅದು ಎಲ್ಲ ಕೃಷಿ ಎಲ್ಲ ಸೆಟ್ ಆಯ್ತಲ್ಲ. ಮತ್ತು ಒಬ್ಬರು ನಮ್ಮ ಫ್ರೆಂಡೆಲ್ಲ ಒಂದು ಒಳ್ಳೆ ಹೋಟ್ಲು ಉಂಟು ಮರ ಮಾಡೋಣ ಅಂತ ಹೇಳಿದರು. ಹಾಗೆ ನಾನು ಹೇಳಿದೆ, ಪಾರ್ಟ್ನರ್ ಬೇಡ, ಮಾಡೋದ್ರಲ್ಲಿ ನಾನು ಒಬ್ಬನೇ ಅಂತ ಹೇಳಿದೆ. ಹಾಗೆ ಮಾಡಿದೆ ನಾನು. ನನಗೆ ಹೋಟ್ಲು ಮಾಡಬೇಕು ತುಂಬ ಇಷ್ಟ ಇತ್ತು ಮುಂಚೆಯಲ್ಲಿ. ಹಾಗೆ
ಓಕೆ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಅವರ ಅಂಡರಲ್ಲಿ ಕೆಲಸ ಮಾಡೋದಕ್ಕಿಂತಲೂ ನಿಮ್ಮದೇ ಸ್ವಂತ ಮಾಡೋದು ಎಷ್ಟು ಖುಷಿ ಇದೆ ಅಂತ?
ಹಾಂ, ತುಂಬ ಖುಷಿ ಇದೆ, ತುಂಬಾ ಖುಷಿ ಇದೆ.
ತುಂಬಾ ಖುಷಿ ಇದೆ.
ಹೌದೌದು, ಹಾಂ, ಪರವಾಗಿಲ್ಲ, ಒಳ್ಳೆ ಸಪೋರ್ಟ್ ಉಂಟು.
ಓಕೆ, ಫ್ಯಾಮಿಲಿ ಅವರ ಸಪೋರ್ಟ್ ಎಲ್ಲ ಹೇಗೆ? ಓಕೆ ಸರ್, ಹಾಗೇನೆ ನಿಮ್ಮ ಹೆಂಡತಿ ಕೂಡ ಇಲ್ಲೇ ಬಂದು ಇಲ್ಲೇ ಎಲ್ಲ ಕ್ಯಾಶ್ ತಗೊಳ್ಳುವಂತ ಕೆಲಸವನ್ನೆಲ್ಲ ಮಾಡ್ತಾ ಇದ್ದಾರೆ, ಅವರ ಕಡೆಯಿಂದ ಹೇಗಿದೆ ಸಪೋರ್ಟ್?
ಅವಳಂದ್ರೆ ಮುನ್ ಮುಂಚೆ ಜ್ಯುವೆಲರಿ ಶಾಪಲ್ಲಿ ಇದ್ಲು. ಮತ್ತು ನಮಗೆ ಇಲ್ಲಿ ಕಷ್ಟ ಆಗ್ತಾಯಿಲ್ಲ, ಹಾಗೆ ಅವಳು ಕೆಲಸ ಕೆಲಸ ಬಿಟ್ಟು ನಾವು ಇಲ್ಲಿ ಇದ್ದು ನಾವು ಒಟ್ಟಿಗೆ ಕೆಲಸ ಎಲ್ಲ ಮಾಡಿಕೊಂಡು ಒಟ್ಟಿಗೆ ಇದ್ದೇವೆ, ನೆಮ್ಮದಿ ಖುಷಿಯಲ್ಲಿದ್ದೇವೆ, ಒಟ್ಟಿಗೆ ಇಬ್ಬರು ಒಟ್ಟಿಗೆ ಇದ್ದೇವೆ ಹಾಗೆ. ಓಕೆ.
ವೀಕ್ಷಕರೇ, ನೋಡಿದ್ರಲ್ಲ ಶ್ರೀದೇವಿ ಹೋಟೆಲ್ ತುಂಬಾ ಜನ ಬರ್ತಾರೆ, ಮಧ್ಯಾಹ್ನದ ಬಿಸಿ ಬಿಸಿ ಊಟವನ್ನ ಇಲ್ಲಿ ಸವಿತಾರೆ ತುಂಬಾನೇ ಖುಷಿಯಿಂದ ಬಂದು. ಹಾಗೇನೆ ಇಲ್ಲಿ ಇರುವಂತಹ ಓನರ್ ಏನಿದ್ದಾರೋ ಕರುಣಾಕರ್ ಸರ್ ಮತ್ತು ಸುಮಲತಾ ಮೇಡಮ್ ತುಂಬಾನೇ ಪ್ರೀತಿಯಿಂದ ಇಲ್ಲಿಗೆ ಬರುವಂತಹ ಗ್ರಾಹಕರನ್ನ ಟ್ರೀಟ್ ಮಾಡ್ತಾರೆ. ಹಾಗಾಗಿ ತುಂಬಾನೇ ಜನ ಬರ್ತಾರೆ ಇಲ್ಲಿ, ಬಿಸಿ ಬಿಸಿ ಆಗಿರುವಂತಹ ಊಟವನ್ನ ಸವಿತಾರೆ. ಎಸ್, ಹಾಗೇನೆ ನಾವಿಲ್ಲಿ ನೋಡ್ಬೋದು, ಇಲ್ಲಿಗೆ ನೀವು ಬಂದ್ರೆ ನೀವು ಊಟ ಮಾಡ್ತಾ ಇರ್ತೀರಾ, ನಿಮ್ಗೇನೆ ಗೊತ್ತಾಗಲ್ಲ ನನ್ನ ತಟ್ಟೆಯಲ್ಲಿ ಯಾವುದೋ ಒಂದು ಐಟಮ್ ಖಾಲಿ ಆಯ್ತು ಅಂತ. ಬಟ್ ಇಲ್ಲಿರುವಂತಹ ಕರುಣಾಕರ್ ಸರ್ ಅದನ್ನ ಗಮನಿಸ್ತಾರೆ, ನಿಮ್ಗೆ ತಂದು ಹಾಕ್ತಾರೆ, ಬಡಿಸ್ತಾರೆ. ಇದೊಂದು ತುಂಬಾನೇ ಸ್ಪೆಷಲ್ ಅಂತ ಹೇಳಿ ನೀವು ಕೂಡ ಒಂದು ಬಾರಿ ಶ್ರೀದೇವಿ ಹೋಟೆಲ್ಗೆ ಬನ್ನಿ. ಇಲ್ಲಿ ಕೊಡುವಂತಹ ಬಿಸಿ ಬಿಸಿ ಆಗಿರುವಂತಹ ಗಂಜಿ ಊಟ, ಹಾಗೇನೆ ತುಂಬಾನೇ ವೆರೈಟಿ ಆಗಿರೋ ತಿಂಡಿ ಕೂಡ ಸಿಗುತ್ತೆ. ಅವೆಲ್ಲವನ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸುಧಾಕರ್ ಪ್ರಳಿ ಜೊತೆ ಸುಮಿತ್ರಾ ಬಿ, ಸುದ್ದಿ ನ್ಯೂಸ್, ಪುತ್ತೂರು.
ಓಕೆ, ನೋಡಿದ್ರಲ್ವಾ? ಇದರ ಪೂರ್ತಿ ವಿಡಿಯೋ ನಿಮಗೆ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೇನೆ, ಅದನ್ನ ನೀವು ಕ್ಲಿಕ್ ಮಾಡಿ ಅವರ ಚಾನೆಲ್ಗೆ ಹೋಗಿ ವಿಸಿಟ್ ಮಾಡಿ ನೀವು ಆ ವಿಡಿಯೋವನ್ನ ನೋಡ್ಬೋದು. ಹಾಗೆ ನಿಮಗೆ ಸರ್ಚ್ ಮಾಡಿ ನೋಡ್ತೇನೆ ಅಂತ ಹೇಳುವವರು ಯೂಟ್ಯೂಬ್ ಅಲ್ಲಿ ಹೋಗಿ ಸುದ್ದಿ ನ್ಯೂಸ್ ಪುತ್ತೂರು ಅಂತ ಹಾಕಿ ಸರ್ಚ್ ಮಾಡಿ, ಅವಾಗ ಅವರ ನ್ಯೂಸ್ ಚಾನೆಲ್ ನಿಮಗೆ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ನಾನು ತುಂಬಾ ತುಂಬಾ thanks ಹೇಳ್ತೇನೆ ಆ ಸುದ್ದಿ ನ್ಯೂಸ್ ಪುತ್ತೂರು ನಿಮಗೆ. ಆ, ನೀವೊಂದು ಇಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಟು ನಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಿ ನೀವು ಜನರೊಂದಿಗೆ ಹಂಚಿಕೊಂಡಿದ್ದೀರಿ. ಹಾಗೆ ನಿಮಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸುದ್ದಿ ನ್ಯೂಸ್ ಚಾನೆಲ್ ನ ವಿಡಿಯೋಗ್ರಾಫರ್ ಯಾರಿದ್ದಾರೆ ಅವರು ನಮ್ಮಲ್ಲಿ ಊಟಕ್ಕೆ ಬಂದಾಗ ನನ್ನ ಯಜಮಾನ್ರ ಹತ್ರ ಹೇಳಿದ್ರಂತೆ, ನೀವು ಇಷ್ಟು ರುಚಿ ರುಚಿಯಾಗಿ ಹೆಲ್ದಿಯಾಗಿ ಆಹಾರವನ್ನ ಪ್ರಿಪೇರ್ ಮಾಡಿ ತುಂಬಾ ಪ್ರೀತಿಯಿಂದ ಉಣಬಡಿಸ್ತೀರಾ, ನನಗೆ ತುಂಬಾ ಖುಷಿಯಾಗಿದೆ, ಹಾಗೆ ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ಬಹುದಾ ಅಂತ. ಹಾಗೆ ನಮ್ಮ ಯಜಮಾನ್ರು ಆಯ್ತು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹ್ಮ್ ಹಾಗೆ ನನಗೆ ಕೂಡ ನನ್ನ ಹತ್ರ ಬಂದು ಮನೇಲಿ ಹೇಳಿದ್ರು, ಈ ತರ ಅವ್ರು ಕೇಳಿದ್ರು, ನಾನು ಆಯ್ತು ಅಂತ ಹೇಳಿದೆ ಅಂತ. ನನಗೆ ಕೂಡ ಕೇಳಿ ತುಂಬಾ ಶಾಕ್ ಆಯ್ತು. ಯಾಕಂದ್ರೆ ಆ ಒಂದು ಅವರು ನ್ಯೂಸ್ ಚಾನೆಲ್ ಅವರ ನ್ಯೂಸ್ ಚಾನೆಲ್ ಅವರು ಬಂದು ನಮ್ಮ ಒಂದು ಸಣ್ಣ ಕ್ಯಾಂಟೀನ್ ಬಗ್ಗೆ ಅವರು ವಿಡಿಯೋ ಮಾಡ್ತಾರೆ ಅಂದಾಗ ನನಗೆ ನಂಬಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ಇವಾಗ ಒಂದು ಸಣ್ಣ ಒಂದು ಏನಾದ್ರೂ ನಮ್ಮ ಬಗ್ಗೆ ಒಂದು ಪಬ್ಲಿಸಿಟಿಗೋಸ್ಕರ ಏನಾದ್ರೂ ಆಡ್ ಕೊಡ್ಬೇಕು ಅಂದ್ರೆ ನಾವ್ ಯಾರಿಗಾದ್ರೂ ದುಡ್ಡು ಕೊಡ್ಬೇಕು ಅಲ್ವಾ? ಆದ್ರೆ ನಾವು ಅವರಿಗೆ ಒಂದೇ ಒಂದು ರೂಪಾಯಿ ಕೊಟ್ಟು ಇಲ್ಲ, ಅವರು ಕೇಳೂ ಇಲ್ಲ ನಮ್ಮ ಹತ್ರ, ಅವರಾಗಿ ಅವರು ವಿಡಿಯೋ ಮಾಡ್ತೇನೆ ಅಂತ ಹೇಳಿದ್ರು. ಮತ್ತೆ ಅದೊಂದು ನನಗೆ ಶಾಕ್ ಆಯ್ತು, ಆ, ಏನಪ್ಪಾ ಈ ತರ ಒಂದು ಭಾಗ್ಯ ನಮ್ಮನ್ನು ಹುಡುಕಿಕೊಂಡು ಬಂದಿದೆ ಅಂತ. ಮತ್ತೆ ಇನ್ನೊಂದೇನು ಅಂದ್ರೆ ನಮ್ಮ ಯಜಮಾನ್ರಿಗೆ ಈ ಪಬ್ಲಿಸಿಟಿ ಎಲ್ಲ ಇಷ್ಟ ಆಗೋದಿಲ್ಲ. ಈಗ ನಂದೇ ಒಂದು ಸಣ್ಣ ಯೂಟ್ಯೂಬ್ ಚಾನೆಲ್ ಇದೆ ಅಲ್ವಾ, ನಾನು ಇದ್ರಲ್ಲಿ ನಮ್ಮ ಹೋಟ್ಲ್ ಬಗ್ಗೆ, ನಾವೊಂದು ನಮ್ಮ ಕ್ಯಾಂಟೀನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಎಷ್ಟೋ ಸಲ ಕೇಳಿದೆ. ಆದ್ರೆ ಅದಕ್ಕೆ ಅವರು ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ. ಆದ್ರೆ ಈ ಸಲ ಅವರೇ ಏನಪ್ಪ ಆಯ್ತು ಅಂತ ಹೇಳಿದ್ರಲ್ವಾ, ಏನು ಅಂತ ನನ್ನ ಹತ್ರ ಕೇಳ್ಬೇಕಾದ್ರೆ ಇದೆ. ಅದಕ್ಕೆ ಅವರು ಹೇಳಿದ್ರು, ಏನಾದ್ರೂ ಅವ್ರು ನಮ್ಮ ಕಸ್ಟಮರ್ ಕಸ್ಟಮರ್ ಒಂದು ವಿಡಿಯೋ ಮಾಡ್ತಾರೆ ಅಂತ ಹೇಳುವಾಗ ನಮಗೆ ಬೇಡ ಅಂತ ಹೇಳಿಕ್ಕೆ ನಂಗೆ ಮನಸ್ಸು ಬರ್ಲಿಲ್ಲ. ಮತ್ತೆ ಅವ್ರು ಮಾಡಿದ್ರೆ ನಮಗೆ ಅಲ್ವಾ ಒಳ್ಳೇದು, ಜನಕ್ಕೆ ಒಂದು ರೀಚ್ ಆಗ್ತದೆ, ನಾವು ಜನಗಳಾಗ್ತದೆ ನಮ್ದೊಂದು ಕ್ಯಾಂಟೀನ್ ಇದೆ ಅಂತೇಳಿ, ಇಷ್ಟ ಆದ್ರೆ ಜನ ಬರ್ತಾರೆ ಅಲ್ವಾ. ಹಾಗೆ ನಾನು ಆಯ್ತು ಅಂತ ಹೇಳಿದೆ ಅಂತ ಹೇಳಿದ್ರು. ಹಾಗೆ ನನಗೆ ಕೂಡ ಖುಷಿ ಆಯ್ತು. ಸೊ ನನಗೆ ಇನ್ನೂ ತುಂಬಾ ಖುಷಿ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿಮಗೆ ಗೊತ್ತು, ನಾನು ಇತ್ತೀಚೆಗಷ್ಟೇ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದೆ. ನಾನು ಮಂತ್ರಾಲಯಕ್ಕೆ ಹೋಗಿ ಬಂದು ಒಂದೇ ಒಂದು ದಿವಸಕ್ಕೆ ನನಗೆ ರಾಯರು ಎಂತ ಒಂದು ಅನುಗ್ರಹವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಆದಿತ್ಯವಾರದಂದು ಮಂತ್ರಾಲಯದಲ್ಲಿ ಸೇವೆ ಮಾಡಿ ಬಂದು ಸೋಮವಾರ ನಾನು ಮನೆಗೆ ತಲುಪಿದೆ ನೋಡಿ. ಸೊ ಮಂಗಳವಾರ ದಿವಸ ಅಂದ್ರೆ ಒಂದೇ ಒಂದು ದಿವಸದಲ್ಲಿ ನನಗೆ ನನ್ನ ಸೇವೆಗೆ ರಾಯರು ಮೆಚ್ಚಿ ನನಗೆ ಅನುಗ್ರಹ ಮಾಡಿದ್ರು. ಆ ಹೇಗೆ ಕರುಣೆ ತೋರ್ತಾರೆ ನೋಡಿ ರಾಯರು. ರಾಯರನ್ನ ನಂಬಿದವರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆ. ಮಂಗಳವಾರ ದಿವಸ ಅವರು ನಮ್ಮ ಕ್ಯಾಂಟೀನಿಗೆ ಬಂದ್ರು, ಬಂದು ವಿಡಿಯೋ ಎಲ್ಲ ಮಾಡ್ಕೊಂಡು ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಡು ಹೋದ್ರು. ಅವತ್ತು ಇನ್ನೊಂದು ಅಚ್ಚರಿ ಏನಪ್ಪಾ ಅಂತ ಹೇಳಿದ್ರೆ, ಮಾಮೂಲಾಗಿ ನಮಗೆ ಮಂಗಳವಾರ ಕಸ್ಟಮರ್ ಸ್ವಲ್ಪ ಕಮ್ಮಿ, ಸೋಮವಾರ ತುಂಬಾ ರಶ್ ಇರ್ತದೆ, ಮಂಗಳವಾರ ಪೇಟೆಗೆ ಜನ ಬರೋದು ಸ್ವಲ್ಪ ಕಮ್ಮಿ ಆದ ಕಾರಣ ಮಂಗಳವಾರ ಜನ ಕಮ್ಮಿ ಇರ್ತದೆ. ಹಾಗೆ ಅವತ್ತು ಬಿಸ್ನೆಸ್ ಕೂಡ ಸ್ವಲ್ಪ ಡಲ್ ಇರ್ತದೆ ನಮಗೆ. ಆದ್ರೆ ಅವತ್ತು ನೋಡಿ ಇವರು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ರಲ್ವಾ, ಅವರು ಯಾವ ಒಂದು ಗಳಿಗೆಯಲ್ಲಿ ಬಂದ್ರೋ ಅಥವಾ ರಾಯರೇ ನಮ್ಮ ಮೇಲೆ ಅನುಗ್ರಹ ತೋರಿದ್ರೋ ಗೊತ್ತಿಲ್ಲ, ಅವತ್ತು ಫುಲ್ ರಶ್ ನಮ್ಮ ಹೋಟ್ಲ್. ಅವರು ಬಂದವತ್ತು ಫುಲ್ ರಶ್ ಇತ್ತು. ನನಗೆ ಕೂಡ ಖುಷಿ ಆಯ್ತು, ಏನಪ್ಪ ಇವತ್ತು ಮಂಗಳವಾರ ಇಷ್ಟೊಂದು ಕಸ್ಟಮರ್ ಬರ್ತಾ ಇದ್ದಾರೆ ಅಂತ. ಹಾಗೆ ಮತ್ತೆ ನಮ್ದು ಮೈನ್ ಏನಪ್ಪಾ ಅಂದ್ರೆ, ನಮ್ಮ ಕ್ಯಾಂಟೀನಿಗೆ ಆ ಒಬ್ರು ಡಾಕ್ಟರ್ಸ್ ಬರ್ತಾರೆ ಊಟಕ್ಕೆ, ಮತ್ತೆ ಒಂದಿಬ್ರು ಡಾಕ್ಟರ್ಸ್, ಮತ್ತೆ ನರ್ಸ್ಗಳಾಗಿರ್ಬೋದು, ಮತ್ತೆ ವಕೀಲರು, ಹೈಯೆಸ್ಟ್ ವಕೀಲರು ನಮ್ಮ ಹೋಟ್ಲಿಗೆ ಊಟಕ್ಕೆ ಬರುವಂತದ್ದು. ಸಾಧಾರಣ ಆ ಬಿಲ್ಡಿಂಗ್ ಅಲ್ಲಿ ಇರುವಂತಹ ವಕೀಲರೆಲ್ಲರೂ ನಮ್ಮ ಹೋಟ್ಲಲ್ಲಿ ಊಟ ಮಾಡಿ ಹೋಗ್ತಾರೆ. ಅವರಿಗೆ ಪ್ರೀತಿಯಿಂದ ನಾವು ಉಣಬಡಿಸ್ತೇವೆ. ಹಾಗೆ ಅವರನ್ನು ಒಳ್ಳೆಯಿಂದ ನಾವು ಒಳ್ಳೆ ರೀತಿಯಲ್ಲಿ ನಾವು ಟ್ರೀಟ್ ಮಾಡ್ತೇವೆ. ಅವರಿಗೆ ಕೂಡ ಖುಷಿ ಆಗ್ತದೆ. ಹಾಗೆ ಬಿಸಿ ಬಿಸಿ ಊಟವನ್ನು ಬಡಿಸಿ ಅವರನ್ನ ಪ್ರೀತಿಯಿಂದ ನಾವು ಸ್ವಾಗತ ಮಾಡಿ ಹಾಗೆ ಪ್ರೀತಿಯಿಂದ ಕಳಿಸ್ಕೊಡ್ತೇವೆ. ಹಾಗೆ ಎಲ್ಲರೂ ನಮ್ಮ ಹೋಟ್ಲಿಗೆ ಬಂದು ಊಟ ಮಾಡಿ ಹೋಗ್ತಾರೆ. ಹಾಗೆ ಅವರ ಬಾಯಿಂದಲೇ ಕೆಲವೊಂದು ಒಳ್ಳೊಳ್ಳೆ ಮಾತುಗಳನ್ನ ಕೇಳುವಾಗ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ನನಗೆ ನನಗೆ ಅದನ್ನ ಇವಾಗ ಕೂಡ ನೆನೆಸ್ಕೊಳ್ಳುವಾಗ ತುಂಬಾ ಖುಷಿ ಆಗ್ತದೆ. ಹಾಗೆ ಅವರ ಬಾಯಿಂದಲೇ ಅವರ ಅನುಭವದ ಮಾತುಗಳನ್ನೆಲ್ಲ ಕೇಳಿ ತಿಳ್ಕೊಂಡು ನೀವೆಷ್ಟು ಸಮಯದಿಂದ ಬರ್ತೀರಾ ಏನು ಎತ್ತ ಅಂತ. ಹಾಗೆ ಅವರ ಕಸ್ಟಮರ್ಸ್ ಎಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ರು. ಹಾಗೆ ಮತ್ತೆ ನಮ್ಮ ಹತ್ರ ನನ್ನ ಹತ್ರ ಮಾತಾಡಿಸಿದ್ರು, ನಮ್ಮ ಯಜಮಾನ್ರ ಹತ್ರ ಮಾತಾಡಿಸಿದ್ರು. ಹಾಗೆ ನಮ್ಮ ಹತ್ರ ಎಲ್ಲ ಮಾತಾಡಿ ಮಾತಾಡಿಸಿ ಅವರು ಎಲ್ಲ ವಿಷಯವನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಶುಕ್ರವಾರ ದಿವಸ ಆ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ರು. ನೋಡಿ, ಅಲ್ಲಿ ಕೂಡ ಒಂದು ಖುಷಿ ಏನಪ್ಪಾ ಅಂದ್ರೆ, ನಂಗೆ ನಾನು ಅದೇ ಹಿಂದಿನ ಶುಕ್ರವಾರ ನಾನು ಮಂತ್ರಾಲಯಕ್ಕೆ ಹೋಗಿದ್ದು, ಅದರ ನೆಕ್ಸ್ಟ್ ಶುಕ್ರವಾರ ನೋಡಿ ಒಂದೇ ವಾರದಲ್ಲಿ ಆ ಒಂದು ವಿಡಿಯೋ ಕೂಡ ಅವತ್ತೇ ಆ ಶುಕ್ರವಾರ ದಿವಸನೇ ವಿಡಿಯೋ ಕೂಡ ಅವರು ಅಪ್ಲೋಡ್ ಮಾಡಿದ್ರು. ನಮ್ಮ ಎಕ್ಸ್ಪೆಕ್ಟೇಷನ್ ಹೇಗಿತ್ತು ಅಂತ ಹೇಳಿದ್ರೆ, ನಮ್ದೊಂದು ಮಾಮೂಲಾಗಿರುವ ಒಂದು ಸಣ್ಣ ಕ್ಯಾಂಟೀನ್ ಅಲ್ವಾ, ಹಾಗೆ ದೊಡ್ಡ ಮಟ್ಟಕ್ಕೆ ಏನೋ ಪ್ರಚಾರ ಸಿಗ್ಲಿಕ್ಕಿಲ್ಲ ಅಂತ ಅನ್ಕೋತಾ ಇದ್ವಿ, ಒಂದು ಸಾವಿರ ಎರಡು ಸಾವಿರ ಜನ ನೋಡ್ಬೋದು ಅಂತ. ಆದ್ರೆ ನಮ್ಮ ಒಂದು ನಿರೀಕ್ಷೆಗೂ ಮೀರಿ ಇದು ವಿಡಿಯೋ ತುಂಬಾ ವೈರಲ್ ಆಯ್ತು. ಸಾಧಾರಣ ಒಂದು ಇಪ್ಪತ್ತ ಒಂಬತ್ತು ಸಾವಿರ ಹತ್ರ ಹತ್ರ ಜನ ಅದ ವಿಡಿಯೋವನ್ನ ನೋಡಿದ್ದಾರೆ. ಅಷ್ಟು ನೋಡಿ ಅದಲ್ಲದೆ ಮತ್ತೆ ಹೆಚ್ಚು ಶೇರ್ ಆಗಿದೆ, ತುಂಬಾ ಜನಕ್ಕೆಲ್ಲ ಶೇರ್ ಮಾಡಿದ್ದಾರೆ ಈ ತರ ವಿಡಿಯೋ ನೋಡಿ ನೋಡಿ ಅಂತ ತುಂಬಾ ಜನ.
ಮತ್ತೆ ಕೆಲವಂತೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಪರಿಚಯದವರೆಲ್ಲರೂ ಫೋನ್ ಮಾಡಿ ನಮ್ಮ ಹತ್ರ ಎಲ್ಲ ವಿಶ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ವಾ, ನೀವು ನೀವು ಗ್ರೇಟ್ ಬಿಡಿ, ನೀವು ಮಾತಾಡಿದ ರೀತಿ ಅದು ತುಂಬಾ ಇಷ್ಟ ಆಯ್ತು, ನೀವು ಒಂದು ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬಾ ಊಟ ಕೊಡ್ತೀರಿ, ನಿಮ್ದೊಂದು ಫುಡ್ ಇಷ್ಟು ಚೆನ್ನಾಗಿದೆ ಅಂತ ಎಲ್ಲ ಹೊಗಳುವಾಗ ನಮಗೆ ಖುಷಿ ಆಯ್ತು. ನಿಮಗೆ ದೇವರು ಒಳ್ಳೇದ್ ಮಾಡ್ಲಿ, ನೀವು ಇನ್ನೂ ಅಭಿವೃದ್ಧಿ ಆಗ್ತಾ ಹೋಗಿ, ನೀವು ಖುಷಿಯಾಗಿರಿ ಹೀಗೆ ಅಂತ ಹೇಳಿ ನಮಗೆ ಬ್ಲೆಸ್ ಮಾಡಿದ್ರು. ಹಾಗೆ ಮತ್ತೆ ಇವಾಗಂತೂ ಹೊಸ ಹೊಸ ಕಸ್ಟಮರ್ಸ್ ನಮ್ಮನ್ನ ಹುಡುಕಿಕೊಂಡು ಬರ್ತಾ ಇದ್ದಾರೆ. ದೂರ ದೂರದಿಂದೆಲ್ಲ ಕಸ್ಟಮರ್ಸ್ ಬಂದು ಆ ನನ್ನ ನೋಡಿದ ತಕ್ಷಣ ನಾನು ನನ್ನದೇನಪ್ಪ ಅಂದ್ರೆ ನಿಮಗೆ ಗೊತ್ತು, ನಾನು ಜಾಸ್ತಿಯಾಗಿ ನಗ್ನಗ್ತಾನೇ ಮಾತಾಡೋದು. ಮತ್ತೆ ನನಗೆ ಅಂತ ಇರ್ಲಿಕ್ಕೆ ನನ್ನಿಂದ ಅಂತ ಆಗೋದಿಲ್ಲ. ನನಗೆ ಸ್ವಲ್ಪ ಸ್ಮೈಲಿಂಗ್ ಫೇಸ್ ನಂದು, ನಿಮಗೆ ಗೊತ್ತಿರ್ಬೋದು ಮೊದ್ಲಿಂದ ನನ್ನ ವಿಡಿಯೋ ನೋಡ್ತಾ ಇದ್ದವರಿಗೆ. ಅದು ಎಷ್ಟೇ ಬೇಜಾರಿರ್ಲಿ, ಎಷ್ಟೇ ಇದಿರ್ಲಿ, ಟೆನ್ಷನ್ ಇರ್ಲಿ, ನಾನು ವಿಡಿಯೋ ಮಾಡ್ಬೇಕಾದ್ರೆ ನಗ್ ನಗ್ತಾನೆ ಮಾತಾಡ್ತೇನೆ ನಾನು. ಯಾರಾದ್ರೂ ನನಗೊಂದು ಜನ ಸಿಕ್ಕಿದ್ರು ಮಾತಾಡ್ಲಿಕ್ಕೆ ಅಂತ ಹೇಳುವಾಗ ನನ್ನ ಎಂತ ಟೆನ್ಷನ್ ಇದ್ರು ಅದನ್ನ ಮರ್ತು ನಾನು ಖುಷಿಯಾಗಿ ಮಾತಾಡ್ತೇನೆ. ಅಂದ್ರೆ ಜೀವನ ಅನ್ನೋದು ಕ್ಷಣಿಕ ಅಲ್ವಾ, ನಮ್ಮದು ನೂರು ತರದ ಟೆನ್ಷನ್ ನಮಗೆ ಇರ್ತದೆ. ಆ ಟೆನ್ಷನ್ ಎಲ್ಲ ಇಟ್ಕೊಂಡು ನಾವು ನಮಗೆ ಯಾರಾದ್ರೂ ಒಬ್ಬ ಮಾತಾಡ್ಲಿಕ್ಕೆ ಸಿಗುವಾಗ ಅವ್ರ ಹತ್ರ ನಾವು ಓದಿಸ್ಕೊಂಡು ನಾನ್ ಟೆನ್ಷನ್ ಅಲ್ಲಿದ್ದೇನೆ ಟೆನ್ಷನ್ ಅಲ್ಲಿದ್ದೇನೆ ಅಂತ ಹೇಳಿ ಅವ್ರಿಗೂ ತೋರಿಸ್ಕೊಂಡು ಅವ್ರಿಗೂ ಯಾಕೆ ಬೇಜಾರ್ ಮಾಡು ಮಾಡೋದು ಅಂತ ಹೇಳಿ ನಾನು ಅವರನ್ನು ಖುಷಿ ಪಡಿಸ್ಬೇಕು, ನಾನು ಖುಷಿ ಪಡ್ಬೇಕು ಅಂತ ನಾನು ಅನ್ಕೋತಾ ಇರ್ತೇನೆ. ಹಾಗಾಗಿ ಎಲ್ಲರೊಟ್ಟಿಗೆ ನಗುಮುಖದೊಂದಿಗೆ ಮಾತಾಡ್ತೇನೆ ನಾನು. ಹಾಗೆ ಈ ಹೊಸ ಕಸ್ಟಮರ್ ಬರ್ತಾರಲ್ವಾ, ನಮ್ಮ ನೋಡಿ, ಓ ನೀವೇ ಅಲ್ವಾ ಮೊನ್ನೆ ಯೂಟ್ಯೂಬ್ ಅಲ್ಲಿ ಎಲ್ಲ ಮಾತಾಡಿದ್ದು, ನಿಮ್ಮ ಮುಖ ನೋಡೋಕೆ ಗೊತ್ತಾಯ್ತು, ನಿಮ್ಮ ನಗುಮುಖ ನೋಡಿದ್ರೆ ಇನ್ನು ಕಸ್ಟಮರ್ಸ್ ಬರದೆ ಇರ್ತಾರಾ ಅಂತೆಲ್ಲ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ ಕೊಡುವಾಗ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ. ಇವತ್ತು ಕೂಡ ಒಂದು ನಾಲ್ಕೈದು ಜನ ಬಂದಿದ್ರು, ಹೊಸೊಬ್ರು ಹೊಸ ಕಸ್ಟಮರ್ಸ್ ಬಂದು ನಮ್ಮಲ್ಲಿ ಊಟ ಮಾಡಿ ನಮ್ಮನ್ನು ಹೊಗಳಿ ಹೋದ್ರು. ಹೋಗ್ಬೇಕಾದ್ರೆ ನನಗೆ ಅವರೊಂದು ಮಾತು ಹೇಳಿದ್ರು, ಇವರು ಅಂತಲ್ಲ ತುಂಬಾ ಜನ ಈಗ ಮೊನ್ನೆಯಿಂದ ಬರ್ತಾ ಇದ್ದಾರೆ, ಎಲ್ಲರೂ ಅದೇ ಮಾತು ಹೇಳ್ತಾರೆ. ಒಂದು ಏನಪ್ಪಾ ಅಂದ್ರೆ, ನಿಮ್ಮ ಕ್ಯಾಂಟೀನ್ ಅಲ್ಲಿ ಊಟ ಮಾಡಿದ್ದು ನಮ್ಮ ಮನೆಯಲ್ಲಿ ಕೂತು ಊಟ ಮಾಡಿದ ಫೀಲ್ ನಮಗೆ ಬರ್ತಾ ಇತ್ತು, ಅಷ್ಟು ರುಚಿಯಾಗಿದೆ ನಿಮ್ಮ ಇಲ್ಲಿ ಮಾಡುವಂತ ತಿಂಡಿ ತಿನಿಸಾಗಿರ್ಬೋದು ಎಲ್ಲವೂ. ಮತ್ತೆ ಮತ್ತೆ ನಮ್ಮ ನನ್ನ ಸ್ಪೆಷಲಿ ನನ್ನ ಬಗ್ಗೆ ಒಂದೆರಡು ಮಾತು ಹೇಳಿದ್ರು. ನಿಮ್ಮ ಈ ನಗುಮುಖದ ಒಂದು ಮಾತು ಕೇಳುವಾಗ ನಮಗೆ ತುಂಬಾ ಖುಷಿ ಆಯ್ತು. ಹಾಗೆ ನೀವು ನಮ್ಮನ್ನು welcome ಮಾಡಿದ ರೀತಿಯಾಗಿರ್ಬೋದು, ಬನ್ನಿ ಕೂತ್ಕೊಳ್ಳಿ ಅಂತ ನಮಗೆ ಒಂದು ಪ್ಲೇಸ್ ಮಾಡಿ ಕೊಟ್ರಿ, ನೀವು ಅಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಖಾಲಿ ಇದೆ ಅಂತ ಹೇಳಿದಾಗಿರ್ಬೋದು. ಹಾಗೆ ನಿಮ್ಮ ಯಜಮಾನ್ರು ಒಂದು ನೋಡಿ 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 ಎಲ್ಲವನ್ನ ಯಾವ್ದು ಖಾಲಿ ಆಗಿದೆ ಅಂತ ನೋಡಿ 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 ಹಾಕ್ತಾರೆ ನೋಡಿ, ಅದು ಖುಷಿ ಆಯ್ತು. ಐವತ್ತು ರೂಪಾಯಿಗೆ ನಮಗೆ ಹೊಟ್ಟೆ ತುಂಬಾ ಊಟ ಬೇರೆ ಎಲ್ಲೂ ಸಿಗ್ಲಿಲ್ಲ, ಇಲ್ಲಿ ಸಿಕ್ಕಿದ್ದು ಖುಷಿ ಆಯ್ತು ನಿಮಗೆ. ನಿಮ್ಮಿಬ್ಬರ ಒಂದು ಆ, ಈ ಖುಷಿಯ ಒಂದು ಜೀವನ ಹೀಗೆ ನಡೀತಾ ಇರ್ಲಿ, ಹೀಗೆ ಸಾಗ್ತಾ ಇರ್ಲಿ, ನಿಮಗೆ ದೇವರ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳಿ ಬ್ಲೆಸ್ ಮಾಡಿ ಹೋದ್ರು. ಮತ್ತೆ ನಾವು ಬರ್ತೇವೆ, ಇನ್ನು ಮುಂದೆ ಕೂಡ ನಾವು ಬರ್ತೇವೆ, ಮತ್ತೆ ನಮ್ಮ ಕಡೆಯಿಂದ ಕಸ್ಟಮರ್ಸ್ ನಿಮ್ಮ ಹೋಟ್ಲಿಗೆ ಕಳ್ಸಿಕೊಡ್ತೇವೆ ಅಂತೆಲ್ಲ ಹೇಳಿದ್ರು. ಹಾಗೆ ಅವರೊಂದು ಒಂದು ನಮ್ಮ ಬಗ್ಗೆ ಒಂದು ಒಳ್ಳೆ ಮಾತನ್ನ ಹೇಳಿ ಹೋಗುವಾಗ ಎಷ್ಟು ಖುಷಿ ಆಗ್ತದೆ ಅಲ್ವಾ. ಹಾಗೆ ನೋಡಿ, ಇದಕ್ಕೆಲ್ಲದಕ್ಕೂ ಮುಖ್ಯ ಕಾರಣ ನಾನು ನಂಬಿರುವಂತ ರಾಯರು. ಅವರು ಇಲ್ಲ ಅಂದ್ರೆ ನಮ್ಗೆ ಇದೆಲ್ಲ ಸಾಧ್ಯನೇ ಆಗ್ತಾ ಇರ್ಲಿಲ್ಲ.
ಇವಾಗ ಗೊತ್ತಿರ್ಬೋದು, ನಾನು ಅಷ್ಟು ದೂರ ಮಂತ್ರಾಲಯಕ್ಕೆ ಹೋಗಿ ಅವರ ಒಂದು ಸೇವೆಯನ್ನು ಮಾಡಿ ಬಂದೆ, ಅವರ ದರ್ಶನವನ್ನು ಮಾಡಿ ಬಂದೆ. ಹಾಗೆ ನಾನು ಅಲ್ಲಿ ಹೋಗಿ ನಾನು ಸೇವೆ ಮಾಡುವಾಗ ಸಹ ಏನು ಅನ್ಕೋತಾ ಇದ್ದೆ ಅಂದ್ರೆ, ರಾಯರೇ ನಿಮಗೆ ನನಗೆ ಏನು ಕೊಡಬೇಕು ಅಂತ ಅನಿಸ್ತದೆ ಅದನ್ನೇ ಕೊಡಿ ಸಾಕು, ನಾನು ಇಂತಿಂತದನ್ನೇ ಕೊಡಿ ಅಂತ ನಾನು ಯಾವತ್ತೂ ನಿಮ್ಮ ಹತ್ರ ಕೇಳೋದಿಲ್ಲ ಅಂತ ಹೇಳಿ ಅಲ್ಲಿ ಸೇವೆ ಮಾಡಿ ಬಂದಿದ್ದೆ. ನೋಡಿ, ನಾನು ಎಕ್ಸ್ಪೆಕ್ಟೇ ಮಾಡಿರೋದನ್ನ ನನಗೆ ರಾಯರು ಕರುಣಿಸಿದ್ರು. ಹಾಗೆ ನಂಬಿದ ಭಕ್ತರನ್ನ ರಾಯರು ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ನನ್ನದ ಜೀವನ ಒಂದು ದೊಡ್ಡ ಉದಾಹರಣೆ. ಹಾಗೆ ಮುಂದೆ ಕೂಡ ನಾನು ಹೇಳ್ತೇನೆ, ನಾನೆಷ್ಟು ಕಷ್ಟದ ಜೀವನವನ್ನು ಅನುಭವಿಸಿದ್ದೆ, ಆಗ ಹಾಗೆ ಹಂತ ಹಂತವಾಗಿ ಹೇಗೆ ನಾನು ಅಭಿವೃದ್ಧಿ ಆಗ್ತಾ ಹೋದೆ. ಇವಾಗ ನಾನು ಒಂದು ಹಂತದಲ್ಲಿದ್ದೇನೆ, ತುಂಬಾ ಅಲ್ಲ, ಆದ್ರೂ ಇರೋದ್ರಲ್ಲಿ ನೆಮ್ಮದಿಯಾಗಿ ಸಂತೃಪ್ತಿಯ ಜೀವನವನ್ನ ನಡೆಸ್ತಾ ಇದ್ದೇನೆ, ಖುಷಿಯ ಜೀವನವನ್ನು ನಡೆಸ್ತಾ ಇದ್ದೇನೆ. ಹಾಗೆ ಈ ಒಂದು ಖುಷಿಯ ವಿಷಯವನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ನೀವು ಕೂಡ ಇಷ್ಟೊತ್ತು ನನ್ನ ಒಂದು ಖುಷಿಯಲ್ಲಿ ನೀವು ಪಾಲುದಾರರಾಗಿ ಈ ವಿಡಿಯೋವನ್ನ ಪೂರ್ತಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.